Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಅವ್ರಿ ಬೀಜ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ವೀಡಿಯೋ ಇನ್ನೊಂದು ಹೇಳಬೇಕು. ವೀಡಿಯೋ ಸ್ಟಾರ್ಟ್ ಮಾಡುವ ಟೈಮು 9 ಗಂಟೆ ನೋಡಿ, 9 ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ. ಅವ್ರಿ ನೆನೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ದಿವಸ ಆಯಿತು, ನಾನು ಸ್ವಲ್ಪ ಗುಗ್ರಿ ಮಾಡೋಣ ಅಂತ ಅಂದ್ಬಿಟ್ಟು ನೆನೆ ಹಾಕೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಕಸ ಕಡ್ಡಿ ಇರುತ್ತೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಆಯ್ದುಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದ್ದರೆ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಅದರಲ್ಲಿ ಕೂಡ ಮತ್ತು ಆಲೂದಲ್ಲಿ ಕುದಿಸ್ಕೊಂಡು ನೆನೆ ಹಾಕ್ಕೊಂಡು ಆಲೂದಲ್ಲಿ ಕೂಡ ರೆಸಿಪಿ ಮಾಡ್ತೀವಲ್ಲ, ಆಲೂ ರೆಸಿಪಿ, ಅದರಲ್ಲಿ ಕೂಡ ಆ್ಯಡ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರು ಮಟನಲ್ಲಿ ಕೂಡ ಆ್ಯಡ್ ಮಾಡ್ಕೊಂಡು ಊಟ ಮಾಡ್ತಾರೆ. ಒಬ್ಬರು ಒಬ್ಬರು ಒಂದೊಂದು ಥರ ಊಟ ಮಾಡ್ತಾರೆ. ಆದರೆ ನಾನು ಓನ್ಲಿ ಇದೇ ಇದರ ರೆಸಿಪಿನೇ ಮಾಡೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಆಯ್ದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಕ್ಲೀನ್ ಆದ ಇವಾಗ ಚೆನ್ನಾಗಿ ತೊಳೆದು ನೆನೆ ಹಾಕ್ತೀನಿ. ಕ್ಲೀನ್ ಅಂದರೆ ಬ್ಲ್ಯಾಕು ಮತ್ತು ವೈಟ್ ಇದಾವಲ್ವ, ಅದು ಬ್ಲ್ಯಾಕ್ ಕೂಡ ಇದು ಇರೋದು, ಅದು ಅವ್ರಿ ಬೀಜನೇ ಫ್ರೆಂಡ್ಸ್. ಅದು ಕೂಡ ಅದು ಬ್ಲ್ಯಾಕ್ ಅವ್ರಿ ಅಂತಾರೆ. ಅದರಲ್ಲಿ ವೈಟ್ ಅವ್ರಿ ಮತ್ತು ಬ್ಲ್ಯಾಕ್ ಅವ್ರಿ ಎರಡು ಅಂತ ಅದೇ ಅಂತಾರೆ. ಆದರೆ ಈ ಥರ ಒಂದು 2 ಮಂತ್ ಆಯಿತು ತಂದಿಟ್ಟು, ಆದರೆ ನಾನು ನೋಡೇ ಇಲ್ಲ. ಇವತ್ತು ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ಇವತ್ತು ಕೂಡಿ ಬಂತು ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ರೆಸಿಪಿ ಮಾಡಬೇಕು ಏನೋ ಗೊತ್ತಿಲ್ಲ, ಈ ಊಟ ಮಾಡ್ಬೇಕು ಅನ್ನಿಸಿದ್ರೆ ಅದು ಬಿಡೋದೇ ಇಲ್ಲ, ನಾನು ಮಾಡೇ ಮಾಡ್ತೀನಿ. ಎಷ್ಟು ಕಷ್ಟ ಇದ್ದರೂ ಪರವಾಗಿಲ್ಲ, ಅದು ತಿನ್ಬೇಕು ಅನ್ನಿಸಿದ್ರೆ ನಾನು ಬಿಡಲ್ಲ, ಮಾಡೇ ಮಾಡ್ತೀನಿ. ಮಾರನೇ ದಿವಸಕ್ಕೆ ನಾನು ತಂದು 2 ತಿಂಗಳ ಮೇಲೆ ಆಯಿತು, ಶಾಪಲ್ಲಿ ಸಿಗ್ತವೆ ಬಿಡಿ ಇಲ್ಲಿ. ತಂದು 2 ತಿಂಗಳ ಮೇಲೆ ಆಯಿತು. ಮಾಡೋಣ ಆವಾಗ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ಅದು ರೆಸಿಪಿ ತಿನ್ನಬೇಕಂತ ಅನ್ನಿಸ್ದ್ರೇ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಇವಾಗ ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ಲ, ಇವಾಗ ವಾಟರಲ್ಲಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ತೀನಿ. ಒಂದು ಮಿನಿಮಮ್ ಅಂದರೆ ಒಂದು 10 ಗಂಟೆ ಆದರೂ ನೆನಿಬೇಕು ಫ್ರೆಂಡ್ಸ್. ಇವು ಚೆನ್ನಾಗಿ ನೆಂದ್ಬಿಟ್ರೆ ಸೂಪರ್ ಅಂದರೆ ಸೂಪರ್ ಟೇಸ್ಟ್ ಕೊಡುತ್ತೆ. ಒಂದು ಅರ್ಧ ನೆನಿಬೇಕು, ಇನ್ನು ಅರ್ಧ ಕುದಿಸ್ಬೇಕು ಸ್ವಲ್ಪ. ಇವಾಗ ಎಷ್ಟು ಸೌಂಡು ಸೂಪರಾಗಿ ಸೌಂಡ್ ಬರ್ತಾಯಿತ್ತು ಫ್ರೆಂಡ್ಸ್. ಹಾಗಾಗಿ ತೆಳಗೆ ಮೇಲೆ ಮಾಡ್ತಾ ಕುಂತಿದ್ದೆ. ಇವಾಗ ನೀರಲ್ಲಿ ನೆನೆ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಲಿಕ್ಕೆ ವಾಟರು ಮತ್ತು ಅವ್ರಿ ಬೀಜ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನೀರಲ್ಲಿ ತೊಳೆದಿದ್ದೀನಿ ಆಲ್ರೆಡಿ, ನಾನು ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ನೀರಲ್ಲಿ ಕೂಡ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್.
ಚಂದ, ಎಷ್ಟು ಚಂದ ಅಂದರೆ ನೋಡೋಕ್ಕೆ ಅಷ್ಟು ಸೂಪರ್ ಕಲರ್ ಕಲರಾಗಿ ಕಾಣಿಸ್ತಾ ಇದೆ ನೋಡಿ. ನನಗೆ ಅವ್ರಿ ಬೀಜ ಈ ಥರ ಓನ್ಲಿ ರೆಸಿಪಿ ಮಾಡ್ಕೊಂಡು ತಿನ್ನೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದ್ರ ಜೊತೆ ಚಪಾತಿ, ಪೂರಿ, ಜೋಳದ ರೊಟ್ಟಿ, ಇವು ಮೂರಲ್ಲಿ ಯಾವುದಿದ್ರೂ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ. ಒಂದೆರಡು ರೊಟ್ಟಿ, ಜೋಳದ ರೊಟ್ಟಿ ಆಗಲಿ, ಇದ್ರೆ ಎರಡು ಚಪಾತಿ ಉಣ್ಣೋ ಪ್ಲೇಸಲ್ಲಿ ಒಂದು ನಾಲ್ಕಾದರೂ ಊಟ ಮಾಡ್ತೀನಿ ಆರಾಮಾಗಿ. ಈ ಥರ ನನಗೆ ಇಷ್ಟ ಆಗಿರೋದು ರೆಸಿಪಿ ಇದ್ದರೆ ಒಂದಾದರೂ ಜಾಸ್ತಿ ಊಟ ಮಾಡೇ ಮಾಡ್ತೀನಿ ನಾನು. ನನಗೆ ಅಷ್ಟು ಇಷ್ಟ ಇದು. ಬನ್ನಿ, ಇವಾಗ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ಆಲ್ರೆಡಿ. ಮತ್ತೆ ಕೂಡ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನೀರಲ್ಲಿ ಕೈ ಆಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೆನೆ ಹಾಕೋಣ, ನೆನೆಕ್ಕಾದ್ಮೇಲೆ ಮತ್ತೆ ಸಂಜೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೇಲೆ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಬೆಳಗ್ಗೆ ನೆನೆ ಹಾಕಿದ್ನಲ್ಲ ನೋಡಿ, ಬುರುಗ್ ಬಂದಿದೆ ನೋಡಿ, ಇಷ್ಟು ಚೆಂದಾಗಿ ವೈಟ್ ವೈಟ್ ತೇಲ್ ಬಂದಿದೆ ನೋಡಿ. ಆಲ್ರೆಡಿ ಅರ್ಧ ಅಂದರೆ 50% ಬೆಂದಿದೆ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಕುದಿಸ್ಲಿಕ್ಕೆ ಇಡ್ತೀನಿ, ಆದರೂ ಒಂದು 10 ಇಲ್ಲ 15 ನಿಮಿಷ ತನಕ ಕುದಿಸ್ಲಿಕ್ಕೆ ಇಡ್ತೀನಿ. ಚೆನ್ನಾಗಿ ಕುದಿಬೇಕವು. ಒಂದು 10-15 ನಿಮಿಷ ಫುಲ್ಲು ಉರಿ ಇಟ್ಕೊಂಡು ಕುದಿಸ್ಬೇಕು. ಚೆನ್ನಾಗಿ ಕುದ್ದಾದಮೇಲೆ ರೆಸಿಪಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದರೂ ನಿಮಗೆ ತೋರಿಸೋಣ, ನೆಂದಾದಮೇಲೆ ಎಷ್ಟು ಉಬ್ಬಿ ಬರುತ್ತೆ ಅಂತ ನಿಮಗೆ ಡಿಫ್ರೆಂಟ್ ತೋರಿಸೋದಿತ್ತು ನನಗೆ. ಹಾಗಾಗಿ ನೋಡಿ, ಬೆಳಗ್ಗೆ ನೆನೆ ಹಾಕಿದ್ನಲ್ಲ ನಿಮ್ಮ ಎದುರುಗಡೆ, ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಅವೇ ಇವೆ ನೋಡಿ. ನಮ್ಮ ಕ್ಯಾಟ್ ನೋಡಿ ಫ್ರೆಂಡ್ಸ್, ಎಷ್ಟು ಸೌಂಡ್ ಮಾಡ್ತಾಯಿದೆ ನೋಡಿ. ಕಿರಿಸ್ತಾ ಇರುತ್ತೆ, ಎನಿ ಟೈಮ್ ಕಿರಿಸ್ತಾ ಇರುತ್ತೆ. ಅದಕ್ಕೆ ಆಡೋರು ಬೇಕು, ಆಡಲಿಕ್ಕಿದ್ರೆ ಸಾಕು. ಇವಾಗ ಮನೇಲಿ ಮಕ್ಕಳು ಕೆಳಗಡೆ ಹೋಗಿದ್ದಾರೆ ಆಡ್ಕೊಳ್ಳಿಕ್ಕೆ, ಅದು ಸೈಲೆಂಟಾಗಿ ಕೂತ್ಕೋತಾ ಇದೆ. ಅವನು ನನ್ನ ಮಗ ಇದ್ದರೆ ಸಾಕು, ಅದಕ್ಕೆ ಏನಾದರೂ ಒಂದು ಆಡ್ತಾನೇ ಇರುತ್ತೆ. ಇವಾಗ ಅಡುಗೆ ಸ್ಟಾರ್ಟ್ ಆಗಿ ಮಾಡ್ತೀನಿ ಫ್ರೆಂಡ್ಸ್, ಲೇಟ್ ಆಗ್ತಾಯಿದೆ. ಓ, ಬಂದಿದ್ದಾನೆ ನೋಡಿ ಮತ್ತೆ ಇವಾಗ ಜಸ್ಟ್ ಇವಾಗಲೇ ಬಂದು ಕೂತಿದ್ದಾನೆ ನೋಡಿ. ಬರೀ ಕಾರ್ಟೂನ್ ನೋಡ್ತಾನೆ ಫ್ರೆಂಡ್ಸ್. ಅದು ಇವಾಗ ಹೊಸದಾಗಿ ಬಂದಿದೆ ನೋಡಿ ಇವಾಗ ಚೀಕು ಬಂಟಿ ಅಂತ, ಅದೇ ನೋಡ್ತಾನೆ. ಅದೇ ಇಲ್ಲ ಅಂದರೆ ಅದು ಚೈನೀಸ್ದು ಇನ್ನೊಂದು ಹಾಕ್ತಾರೆ ನೋಡಿ, ಚೈನೀಸ್ದು ಜಾಸ್ತಿ ನೋಡ್ತಾನೆ ಮತ್ತು ಕಾರ್ಟೂನ್ ಜಾಸ್ತಿ ನೋಡ್ತಾನೆ ನೋಡಿ. ಇವಾಗ ಚೆನ್ನಾಗಿ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ರೆಸಿಪಿ ಮಾಡುವಾಗ ಸಿಗ್ತೀನಿ ನೋಡಿ. ಆಲ್ರೆಡಿ ಸ್ಟಾರ್ಟ್ ಕೂಡ ಮಾಡಿದೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಏನೇನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಆವಾಗ ನಾನು ಕಡಾಯಿಯಲ್ಲಿ ಎಣ್ಣೆ ಅದು ಸೇರಿಸುವಾಗ ನನ್ನ ಹತ್ರ ಫೋನ್ ಇರಲಿಲ್ಲ ಫ್ರೆಂಡ್ಸ್. ಫೋನು ಕಾಲ್ ಬಂದಿತ್ತು, ಹಸ್ಬೆಂಡ್ ಮಾತಾಡ್ತಾಯಿದ್ರು. ಹಾಗಾಗಿ ಬಗರ್ ಹೊಡೆದಾದ್ಮೇಲೆ ಒಗ್ಗರಣೆ ಕೊಟ್ಟಾದಮೇಲೆ ಸಿಕ್ಕಿದ್ದೀನಿ ನೋಡಿ. ಮತ್ತು ಎಣ್ಣೆಯಲ್ಲಿ ಏನೇನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಮತ್ತು ಹಸಿಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಕೊತ್ತಂಬರಿ ಇಷ್ಟು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಅವ್ರಿ ಬೀಜ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅವಾಗ ಕಾಲ್ ಬಂದಿತ್ತು ಫ್ರೆಂಡ್ಸ್ ನಾನು ಒಗ್ಗರಣೆ ಕೊಡುವಾಗ, ಹಾಗಾಗಿ ಶೂಟ್ ಮಾಡೋಕ್ಕಾಗಿಲ್ಲ ನೋಡಿ. ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಅವ್ರಿ ಬೀಜ ಸೇರಿಸ್ಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಏನಕ್ಕಂದರೆ ಅವ್ರಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು. ಉರಿ ಫುಲ್ಲು ಫಾಸ್ಟಾಗಿ ಇಟ್ಕೋಬೇಕು. ಚೆನ್ನಾಗಿ ಹಸಿ ಸ್ಮೆಲ್ಲು ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗೋಣ. ಇವಾಗ ಟರ್ಮರಿ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸೋಣ. ಸ್ವಲ್ಪ ಟರ್ಮರಿ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ, ನಾವು ಏನೇ ವಸ್ತು ಅಂದರೆ ಅಡುಗೆ ಮಾಡುವಾಗ ಏನೇ ನಾವು ಆ್ಯಡ್ ಮಾಡಿಕೊಂಡ್ರು ಸ್ವಲ್ಪ ತಿರುಗಿಸ್ಲೇಬೇಕು. ಏನಕ್ಕಂದರೆ ಹಸಿ ಸ್ಮೆಲ್ ಹೋಗುತ್ತೆ ಅದರಲ್ಲಿ ತಿರುಗಿಸಿದ್ರೆ. ನೋಡಿ ಕಲರ್ಸ್ ಎಷ್ಟು ಸೂಪರಾಗಿ ಕಾಣಿದೆ. ಇವಾಗ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಹಾಗಾಗಿ ಸ್ವಲ್ಪ, ಇಲ್ಲಾಂದರೆ ನಾನು ಒಂದು 1.5 ಸ್ಪೂನ್ ಆ್ಯಡ್ ಮಾಡ್ಕೊತಿದ್ದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಜೋಳದ ರೊಟ್ಟಿ ಇದ್ರ ಜೊತೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರ್ ಅಂದರೆ ಕಾಂಬಿನೇಷನ್ ಕೇಳಲೇಬೇಡಿ, ಅಷ್ಟು ಸೂಪರ್. ಮತ್ತು ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಚಟ್ನಿ ಮಾಡಿದ್ದೀನಿ. ಆಲ್ರೆಡಿ ನಾನು ಚಟ್ನಿ ಮಾಡಿದ್ದೀನಿ. ಅದು ಚಟ್ನಿ ಮಾಡೋದು ಶೂಟ್ ಮಾಡಿಲ್ಲ ನಾನು. ಅದು ಏನು ಸಿಂಪಲ್ ಪ್ರತಿಯೊಬ್ಬರಿಗೆ ಬರುತ್ತೆ ಅಂತ ಶೂಟ್ ಮಾಡಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕುದಿಸ್ಕೊಂಡು ಒಗ್ಗರಣೆ ಚೆನ್ನಾಗಿ ಕೊಟ್ಟರೆ ಸಾಕು. ಇದು ರೆಸಿಪಿಗೆ ಏನು ಅಂದರೆ ಏನು ನಡೆಯಲ್ಲ. ಸುಮ್ಮನೆ ಖಾರ, ಉಪ್ಪು, ಮತ್ತು ಇನ್ನು ಕೊತ್ತಂಬರಿ, ಕರಿಬೇವು ಮತ್ತು ಜೀರಿಗೆ, ಸಾಸಿವೆ ಇದ್ದರೆ ಸಾಕು, ಸೂಪರ್ ಇರುತ್ತೆ. ಮತ್ತು ಆಯಿತು ನೋಡಿ, ಊಟ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್ ಇವಾಗ ನಿಮಗೆ.
ವಾವ್, ನೋಡಿ ಚಟ್ನಿ, ಅವ್ರಿ ಬೀಜ ಮತ್ತು ಮೊಸರು, ಜೋಳದ ರೊಟ್ಟಿ. ವಾ ವಾ, ಸೂಪರ್ ಅಂದರೆ ಸೂಪರ್. ನಾನಂತೂ ಇವಾಗ 2ರಿಂದ 3 ರೊಟ್ಟಿ ಊಟ ಮಾಡಲೇ ಮಾಡ್ತೀನಿ ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್. ಚಟ್ನಿ ಜೊತೆ ಅವ್ರಿ ಬೀಜ ಜೊತೆ ಮೊಸರು ಇನ್ನೂ ಕಾಂಬಿನೇಷನ್. ಇಲ್ಲಿ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಆಲ್ರೆಡಿ ಮೊಸರು ಮಾಡೋರೇ ಸ್ಪೆಷಲ್ ದುಕಾನ್ ಇದೆ ಇಲ್ಲಿ. ಹಾಗಾಗಿ ನಾನು ಇಷ್ಟಪಟ್ಟು ತರಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮನೆಯಲ್ಲಿ ಮಾಡಿಲ್ಲ, ಅಲ್ಲಿ ಮನೆಯಲ್ಲಿ ಥರನೇ ಅಂದರೆ ಆಕಳ ಮೊಸರು ಮಾಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಸೂಪರ್ ಅಂದರೆ ಸೂಪರ್ ಇರುತ್ತೆ. ಅದೇ ಕರೆಕ್ಟ್ ಟೈಮಿಗೆ ನಮ್ಮ ಹಸ್ಬೆಂಡ್ ತೊಗೊಂಡು ಬಂದರು. ಅವ್ರಿ ಬೀಜ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ, ತೊಗೊಂಡು ಬರ್ತೀನಿ ಅಂದರೆ ನಾನು ಕೂಡ ತಗೊಂಡು, ಅದು ನೆನಪೇ ಇರಲಿಲ್ಲ ನನಗೆ ಮೊಸರದ್ದು, ಅವರೇ ನನಗೆ ಜ್ಞಾಪಿಸಿದ್ರು. ಹಾಗಾಗಿ ಅವರೇ ತಂದರು. ಇವಾಗ ಊಟ ಮಾಡುವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವಾಗ ಮಕ್ಕಳಿಗೆ ನಾನು ಹಸ್ಬೆಂಡ್ ಇವಾಗ ಕೂತ್ಕೊಂಡು ಊಟ ಮಾಡ್ತೀವಿ. ಹಾಗೆ ಹೇಗೆ ಬಂದಿದೆ ಅಂತ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವು ಹೇಳ್ಬೋದು ನನಗೆ. ರೆಸಿಪಿ, ಅವ್ರಿ ಬೀಜ ರೆಸಿಪಿ ಹೇಗೆ ಬಂದಿದೆ ಅಂತ ನೀವು ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡೋದು ಮರಿಬೇಡಿ. ಹಾಗೆ ಮತ್ತೊಂದು ಇನ್ನೊಂದು ವೀಡಿಯೋದೊಂದಿಗೆ ಅಥವಾ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಇವಾಗ ಊಟ ಮಾಡ್ತೀನಿ, ಊಟ ಮಾಡಲೇಬೇಕು ಇವಾಗ. ಸೂಪರಾಗಿ ರೆಸಿಪಿ, ನನಗಿಷ್ಟವಾದ ರೆಸಿಪಿ ಇದು. ಮೊಸರು ಕೂಡ ಇದೆ, ಇನ್ನು ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಇವಾಗ ಊಟ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ 100% ಸಿಗ್ತೀನಿ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಿಮ್ಮ ಚಾನಲ್ ಇದ್ದರೆ ನಾನು ಕಮೆಂಟ್ ಹಾಕ್ತಿರಲ್ಲ, ಆವಾಗ ನಾನು ಚೆಕ್ ಮಾಡಿಬಿಟ್ಟು ನಿಮಗೂ ಸಪೋರ್ಟ್ ಕೊಟ್ಟೇ ಕೊಡ್ತೀನಿ. ನನ್ನ ಸಪೋರ್ಟ್ ನಿಮಗೆ ಇದ್ದೇ ಇರುತ್ತೆ. ನೀವು ಕೂಡ ನನಗೆ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನನಗೂ ಕೂಡ ಸಪೋರ್ಟ್ ಸಿಗುತ್ತೆ, ನನ್ನ ಸಪೋರ್ಟ್ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಮತ್ತೊಮ್ಮೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.